ಅರೆ ಅರೆ ತಮ್ಮ, ಓಂ ಶಾಂತಿ. ವಿದೇಹಿ ತಂದೆಯಾದ ನಾನು ದೇಹಧಾರಿಯಾದ ನಿಮ್ಮನ್ನು ವಿದೇಹಿಯನ್ನಾಗಿ ಮಾಡಲು ಓದಿಸುತ್ತೇನೆ. ಇದು ಹೊಸ ಮಾತಾಗಿದೆ, ಇದನ್ನು ಮಕ್ಕಳೇ ತಿಳಿದುಕೊಳ್ಳುತ್ತಾರಂತೆ ತಮ್ಮ. ಎಷ್ಟು ಕರೆದು ಬರದ ದೇವರನ್ನೇ ಮತ್ತೆ ಮತ್ತೆ ಪೂಜಿಸಿ ಕರೆಯುವಾಗ ನಮ್ಮಲ್ಲಿರುವಂತ ಆತ್ಮವಿಶ್ವಾಸವನ್ನು ಸ್ವತಃ ನಾವೇ ಏಕೆ ನಂಬುವುದಿಲ್ಲ? ನಂಬಿ ನಡೆದರೆ ಜೀವನದಲ್ಲಿ ದೇವರ ಆಶೀರ್ವಾದ, ಯಶಸ್ಸು ಖಂಡಿತ. ನಂಬಿ ಕೆಟ್ಟವರಿಲ್ಲ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ತಂದೆ ಒಂದೇ ಮಾತನ್ನ ಪದೇ ಪದೇ ತಿಳಿಸುವ ಅವಶ್ಯಕತೆ ಏಕೆ ಬರುತ್ತೆ ಗೊತ್ತಾ? ಮಕ್ಕಳು ಮರೆತು ಬಿಡ್ತಾರೆ. ಕೆಲವು ಮಕ್ಕಳು ಹೇಳ್ತಾರೆ, ತಂದೆ ಪದೇ ಪದೇ ಅದೇ ಮಾತನ್ನ ತಿಳಿಸ್ತಾರೆ. ಅದಕ್ಕೆ ತಂದೆ ಹೇಳ್ತಾರೆ, ನಾನು ಅವಶ್ಯವಾಗಿ ಅದೇ ಮಾತನ್ನ ತಿಳಿಸ್ಬೇಕಾಗುತ್ತೆ, ಯಾಕೆಂದ್ರೆ ನೀವು ಅದೇ ಮಾತನ್ನ ಮರೆತು ಬಿಡ್ತೀರಿ. ನಿಮಗೆ ಮಾಯೆಯ ಬಿರುಗಾಳಿ ತೊಂದರೆ ಕೊಡುತ್ತೆ. ನಾನು ಪ್ರತಿದಿನ ಎಚ್ಚರಿಸದೇ ಇದ್ದರೆ ನೀವು ಮಾಯೆಯ ಬಿರುಗಾಳಿಯಿಂದ ಸೋಲನ್ನ ಅನುಭವಿಸುತ್ತೀರಿ. ಇಲ್ಲಿವರೆಗೆ ನೀವು ಸತೋಪ್ರಧಾನರು ಆಗಿಲ್ಲ ಅಲ್ಲವಾ? ಯಾವಾಗ ಆಗುತ್ತೀರಿ ಆಗ ನಾನು ಹೇಳುವುದನ್ನೇ ನಿಲ್ಲಿಸಿ ಬಿಡುತ್ತೇನೆ. ಓಂ ಶಾಂತಿ. ಇದಕ್ಕೆ ವಿಚಿತ್ರವಾದ ಆತ್ಮಿಕ ವಿದ್ಯೆ ಎಂದು ಹೇಳುತ್ತಾರೆ. ಹೊಸ ಪ್ರಪಂಚವಾದ ಸತ್ಯುಗದಲ್ಲಿಯೂ ದೇಹಧಾರಿಗಳೇ ಒಬ್ಬರು ಇನ್ನೊಬ್ಬರಿಗೆ ಓದಿಸ್ತಾರೆ. ಜ್ಞಾನವನ್ನ ಎಲ್ಲರೂ ಓದಿಸ್ತಾರೆ. ಇಲ್ಲಿಯೇ ಓದಿಸುತ್ತೇನೆ, ಆದರೆ ಅಲ್ಲಿ ಎಲ್ಲ ದೇಹಧಾರಿಗಳೇ ಒಬ್ಬರು ಇನ್ನೊಬ್ಬರಿಗೆ ಓದಿಸುತ್ತಾರೆ.
ನಿರಾಕಾರನಿಗೆ ಯಾವುದೇ ನಾಮ ರೂಪ ದೇಶ ಕಾಲವೇ ಇಲ್ಲ ಎಂದು ಅವರು ಹೇಳುತ್ತಾರೆ. ಆದರೆ ತಂದೆಯು ಕುಳಿತು ಓದಿಸುತ್ತಾರೆ ಮತ್ತು ತಿಳಿಸುತ್ತಾರೆ, ಮಕ್ಕಳೇ, ನಾನು ಎಲ್ಲ ಆತ್ಮಗಳ ತಂದೆಯಾಗಿದ್ದೇನೆ. ನನ್ನನ್ನು ನೀವು ಸ್ಥೂಲ ಕಣ್ಣಿನಿಂದ ನೋಡಲು ಸಾಧ್ಯವಿಲ್ಲ. ನಿಮಗೆ ಗೊತ್ತಿದೆ, ತಂದೆಯು ವಿದೇಹಿಯಾಗಿದ್ದಾರೆ, ಪ್ರೇಮ ಆನಂದದ ಸಾಗರ ಆಗಿದ್ದಾರೆ. ಅವರು ಹೇಗೆ ಓದಿಸುತ್ತಾರೆ? ಸ್ವಯಂ ತಂದೆಯೇ ತಿಳಿಸುತ್ತಾರೆ, ನಾನು ಹೇಗೆ ಬರುತ್ತೇನೆ, ಯಾರ ಆಧಾರವನ್ನು ತೆಗೆದುಕೊಳ್ಳುತ್ತೇನೆ. ನಾನು ಯಾವುದೇ ಧರ್ಮದಿಂದ ಜನ್ಮ ತೆಗೆದುಕೊಳ್ಳುವುದಿಲ್ಲ. ನಾನು ಮನುಷ್ಯ ಅಥವಾ ದೇವತೆಯಾಗುವುದಿಲ್ಲ. ದೇವತೆಗಳು ಸಹ ಶರೀರ ತೆಗೆದುಕೊಳ್ಳುತ್ತಾರೆ, ಆದರೆ ನಾನು ಸದಾ ಅಶರೀರಿಯಾಗಿರುತ್ತೇನೆ. ನಾಟಕದಲ್ಲಿ ನನ್ನ ಪಾತ್ರವೇ ಹೀಗಿದೆ. ನಾನೆಂದೂ ಪುನರ್ಜನ್ಮದಲ್ಲಿ ಬರುವುದಿಲ್ಲ ಅಂದಾಗ ಇದು ತಿಳುವಳಿಕೆಯ ಮಾತಾಗಿದೆ. ಸ್ಥೂಲವಾಗಿ ಕಾಣಿಸುವುದಿಲ್ಲ. ಮನುಷ್ಯರು ಕೃಷ್ಣ ಭಗವಾನ್ ವಾಚ ಎಂದು ತಿಳಿಯುತ್ತಾರೆ. ಭಕ್ತಿ ಮಾರ್ಗದಲ್ಲಿ ರಥವನ್ನು ಸಹ ಹೇಗೆ ಮಾಡಿದ್ದಾರೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಮಾತಿನ ದಾಟಿ ಹೇಳುತ್ತದೆ ಮನುಷ್ಯ ಹೇಗೆ ಅಂತ. ವಾದಿಸುವ ದಾಟಿ ಹೇಳುತ್ತದೆ ಅವನ ಜ್ಞಾನ ಎಷ್ಟು ಅಂತ. ಅಹಂಕಾರ ಹೇಳುತ್ತದೆ ಅವನ ಬಳಿ ಇರುವ ಹಣ ಎಷ್ಟು ಅಂತ. ಸಂಸ್ಕಾರ ಹೇಳುತ್ತದೆ ಅವನ ಪರಿಹಾರ ಪರಿವಾರ ಹೇಗಿದೆ ಅಂತ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಈ ಸೃಷ್ಟಿ ಚಕ್ರ ಸುತ್ತುತ್ತಲೇ ಇರುತ್ತೆ. ದೇವತೆಗಳ ಪ್ರಪಂಚ ಪಾವನವಾಗಿತ್ತು, ಅವರು ಎಲ್ಲಿ ಹೋದ್ರು ಇದು ಸಹ ಯಾರಿಗೂ ಗೊತ್ತಿಲ್ಲ. ಗೊಂದಲಕ್ಕೆ ಒಳಗಾಗಿದ್ದಾರೆ. ತಂದೆ ಬಂದು ನಮ್ಮನ್ನ ಬುದ್ಧಿವಂತರನ್ನಾಗಿ ಮಾಡ್ತಾರೆ. ಮಕ್ಕಳೇ, ನಾನು ಒಂದೇ ಬಾರಿ ಬರ್ತೇನೆ ಪಾವನ ಪ್ರಪಂಚದಲ್ಲಿ, ನಾನೇಕೆ ಬರ್ಲಿ? ಅಲ್ಲಿ ಕಾಲವೂ ಬರೋದಿಲ್ಲ. ತಂದೆಯು ಕಾಲದ ಕಾಲ ಆಗಿದ್ದಾರೆ ಅಂದಮೇಲೆ ಸತ್ಯುಗದಲ್ಲಿ ಬರುವ ಅವಶ್ಯಕತೆ ಇಲ್ಲ. ಅಲ್ಲಿ ಕಾಲವೂ ಬರುವುದಿಲ್ಲ, ಮಹಾಕಾಲನೂ ಬರೋದಿಲ್ಲ. ಮಹಾಕಾಲ ತಂದೆಯು ಬಂದು ಎಲ್ಲ ಆತ್ಮರನ್ನ ಕರೆದುಕೊಂಡು ಹೋಗ್ತಾರೆ. ಖುಷಿಯಿಂದ ಹೋಗ್ತೀರಾ ಅಲ್ವಾ? ಹೌದು ಬಾಬಾ, ಖುಷಿಯಿಂದ ಹೋಗ್ತೇವೆ. ಅದಕ್ಕೆ ಈ ಪತಿತ ಪ್ರಪಂಚದಿಂದ ಪಾವನ ಪ್ರಪಂಚಕ್ಕೆ ಶಾಂತಿಧಾಮದ ಮೂಲಕ ಕರೆದುಕೊಂಡು ಹೋಗಿ ಎಂದು ತಮ್ಮನ್ನ ಕರೆದೆವು. ಈ ಮಾತುಗಳನ್ನ ಪದೇ ಪದೇ ಮರೆತು ಬಿಡಬೇಡಿ. ಆದ್ರೆ ಮಾಯಾಶತ್ರು ನಿಂತಿದೆ, ಪದೇ ಪದೇ ಮರೆಸಿ ಬಿಡುತ್ತಾನ.
ಜ್ಞಾನದ ಮೂರನೇ ನೇತ್ರದಿಂದ ಆತ್ಮವನ್ನೇ ನೋಡಬೇಕಾಗಿದೆ. ಶರೀರದ ನೇತ್ರಗಳಿಂದ ನೋಡಲೇಬಾರದು. ಅಶರೀರಿ ಆಗುವ ಅಭ್ಯಾಸ ಮಾಡಬೇಕು. ತಂದೆಯ ನೆನಪಿನಿಂದ ನಿಮ್ಮ ನಡವಳಿಕೆಯನ್ನು ದಿವ್ಯ ಮಾಡಿಕೊಳ್ಳಬೇಕಾಗಿದೆ. ತಮ್ಮ ಹೃದಯದೊಂದಿಗೆ ಕೇಳಿಕೊಳ್ಳಬೇಕು, ಎಲ್ಲಿಯವರೆಗೆ ಗುಣವಂತನಾಗಿದ್ದೇನೆ ನಾವು ಇಡೀ ದಿನದಲ್ಲಿ ಆಸುರಿ ಚಲನೆಯಂತೂ ನಡೆಯಲಿಲ್ಲವೇ?
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಗೀತೆಯ ಭಗವಂತ ಶ್ರೀಕೃಷ್ಣ ಅಲ್ಲ, ಪರಂಪಿತ ಪರಮಾತ್ಮ ಆಗಿದ್ದಾರೆ. ಈ ತಪ್ಪುಗಳನ್ನ ಸುಧಾರಣೆ ಮಾಡಿಕೊಂಡ್ರೆ ದೇವತೆಗಳಾಗ್ತೀರಿ. ಆದ್ರೆ ನಾವು ತಿಳಿಸಿಕೊಟ್ಟೆವು, ಈ ತಪ್ಪುಗಳ ಕಾರಣವೇ ಪಾವನರಾಗಿದ್ದ ಭಾರತ ಪತಿತವಾಗಿದೆ ಎಂದು ಯಾವ ಮಕ್ಕಳು ಬರೆದಿಲ್ಲ. ಅನ್ಯರಿಗೆ ಅದನ್ನ ಸಹ ತಿಳಿಸ್ಬೇಕಾಗತ್ತೆ. ಭಗವಂತ ಸರ್ವವ್ಯಾಪಿ ಆಗಲು ಹೇಗೆ ಸಾಧ್ಯ? ಭಗವಂತ ಒಬ್ಬರೇ ಆಗಿದ್ದಾರೆ. ಅವರು ಪಾರಲೌಕಿಕ ತಂದೆ, ಶಿಕ್ಷಕ, ಸದ್ಗುರು ಆಗಿದ್ದಾರೆ. ಯಾವುದೇ ದೇಹಧಾರಿಗೆ ತಂದೆ, ಶಿಕ್ಷಕ, ಸದ್ಗುರು ಎಂದು ಹೇಳೋದಕ್ಕೆ ಸಾಧ್ಯವಿಲ್ಲ. ಕೃಷ್ಣ ಇಡೀ ಸೃಷ್ಟಿಯಲ್ಲಿ ಎಲ್ಲರಿಗಿಂತ ಶ್ರೇಷ್ಠನಾಗಿದ್ದಾನೆ. ಸೃಷ್ಟಿ ಸತೋಪ್ರಧಾನವಾದಾಗ ಕೃಷ್ಣನು ಬರ್ತಾನೆ, ನಂತರ ಸತೋದಲ್ಲಿ ರಾಮ ಬರ್ತಾನೆ ಅಂದಾಗ ನಂತರ ನಂಬರ್ ವಾರಾಗಿ ತಮ್ಮ ತಮ್ಮ ಸಮಯದಲ್ಲಿ ಬರ್ತಾರೆ. ಶಾಸ್ತ್ರಗಳಲ್ಲಿ ತೋರಿಸ್ತಾರೆ, ಎಲ್ಲರ ವಿಕಾರಗಳನ್ನ ತೆಗೆದುಕೊಂಡು ಖಂಡವೇ ಕಪ್ಪಾಯಿತು ಅಂತ.
ಪ್ರಾರಂಭದಲ್ಲಿ ಮತ್ತು ಅಂತ್ಯದಲ್ಲಿ ಇದೇ ಮಾತನ್ನು ಹೇಳುತ್ತೇನೆ, ಏಕೆಂದರೆ ನೆನಪಿನಿಂದಲೇ ಸತೋ ಪ್ರಧಾನರಾಗಬೇಕಾಗಿದೆ. ಬಾಬಾ ಮಾಯೆಯ ಬಿರುಗಾಳಿ ಮರೆಸಿಬಿಡುತ್ತದೆ ಎಂದು ಹೇಳುತ್ತಾರೆಂದ ಮೇಲೆ ತಂದೆಯು ಹೇಳುವುದನ್ನು ಬಿಟ್ಟು ಬಿಡುವುದೇ? ನಂಬರ್ವಾರ್ ಪುರುಷಾರ್ಥದನುಸಾರವೇ ನಡೆಯುತ್ತಾರೆಂದು ತಂದೆಗೆ ಗೊತ್ತಿದೆ. ಎಲ್ಲಿಯವರೆಗೆ ಸತೋ ಪ್ರಧಾನರಾಗುವುದಿಲ್ಲವೋ ಅಲ್ಲಿಯವರೆಗೆ ಹೋಗಲು ಸಾಧ್ಯವಿಲ್ಲ.
ಯುದ್ಧದ ಸಂಬಂಧವೂ ಇದೆಯಲ್ಲವೇ? ಯಾವಾಗ ನೀವು ನಂಬರ್ವಾರ್ ಪುರುಷಾರ್ಥದನುಸಾರ ಸತೋ ಪ್ರಧಾನರಾಗುತ್ತೀರಿ, ಆಗ ಯುದ್ಧವೂ ಪ್ರಾರಂಭವಾಗುವುದು. ಜ್ಞಾನವಂತೂ ಒಂದು ಸೆಕೆಂಡಿನದ್ದಾಗಿದೆ. ಬೇಹದ್ದಿನ ತಂದೆಯನ್ನು ಪಡೆದುಕೊಂಡಿರಿ. ಯಾವಾಗ ಪವಿತ್ರರಾಗುತ್ತೀರೋ ಆಗಲೇ ಅವರಿಂದ ಬೇಹದ್ದಿನ ಸುಖವೂ ಸಿಗುತ್ತದೆ. ಒಳ್ಳೆಯ ರೀತಿಯಲ್ಲಿ ಪುರುಷಾರ್ಥ ಮಾಡಬೇಕಾಗಿದೆ. ಕೆಲವರಂತೂ ಏನನ್ನೂ ತಿಳಿದುಕೊಳ್ಳುವುದಿಲ್ಲ. ತಂದೆಯ ನೆನಪು ಮಾಡುವಷ್ಟು ಬುದ್ಧಿ ಇಲ್ಲ ಎಂದು ಈ ವಿದ್ಯೆಯನ್ನು ಓದಿಲ್ಲ. ಇಡೀ ಚಕ್ರದಲ್ಲಿ ನಿರಾಕಾರ ತಂದೆಯಿಂದ ಯಾರೂ ಓದಿಲ್ವಂತೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಸದಾ ಎಚ್ಚರಿಕೆಯಿಂದ ಇರುತ್ತಾ ರಾಯಲ್ ರೂಪದ ಮಾಯೆಯ ಛಾಯೆಯಿಂದ ಸುರಕ್ಷಿತರಾಗಿರುವವರೇ ಮಾಸ್ಟರ್ ಮಾಯಾ ಪ್ರೂಫ್ ಆಗಿದ್ದಾರೆ. ವರ್ತಮಾನ ಸಮಯದಲ್ಲಿ ಮಾಯೆ ಸತ್ಯದ ಅರಿವನ್ನ ಅನುಭವ ಮಾಡುವ ಶಕ್ತಿಯನ್ನ ಮಾಯ ಮಾಡಿ ಬಿಡುತ್ತೆ, ತಪ್ಪನ್ನ ಸರಿ ಎಂದು ಅನುಭವ ಮಾಡಿಸುತ್ತೆ. ಹೇಗೆ ಯಾರಾದರೂ ಜಾದು ಮಂತ್ರ ಮಾಡಿದರೆ ಅದಕ್ಕೆ ಪರವಶರಾಗಿ ಹೋಗ್ತಾರೆ, ಹಾಗೆ ರಾಯಲ್ ಮಾಯೆ ಸತ್ಯವನ್ನ ಅರಿಯಲು ಬಿಡೋದಿಲ್ಲ. ಆದ್ದರಿಂದ ಬಾಪ್ದಾದ ಎಚ್ಚರಿಕೆಗೆ ಹೆಚ್ಚಿನ ಒತ್ತನ್ನು ನೀಡ್ತಾರೆ. ಈ ರೀತಿ ಎಚ್ಚರಿಕೆಯಾಗಿದ್ದರೆ ಮಾಯೆಯ ಛಾಯೆಯಿಂದ ಸುರಕ್ಷಿತರಾಗಿ ಮಾಯಾ ಪ್ರೂಫ್ ಆಗಿ ಬಿಡುವಿರಿ. ವಿಶೇಷ ಮನಸ್ಸು ಬುದ್ಧಿಯನ್ನ ತಂದೆಯ ಛತ್ರಛಾಯೆಯ ಆಶ್ರಯದಲ್ಲಿ ತನ್ನಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಯಾರು ಸಹಜ ಯೋಗಿಯಾಗಿರುತ್ತಾರೆ ಅವರನ್ನು ನೋಡಿ ಅನ್ಯರಿಗೂ ಸಹ ಯೋಗ ಸಹಜವಾಗಿ ಬಿಡುತ್ತೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ನಡುವೆಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ. ಓಂ ಶಾಂತಿ.